ಹೆಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಹಪ್ಪಳನ ಹಾಕ್ಲತ್ತೀನಿ. ಅದ್ರ ಸಲುವಾಗಿ ನಾನು ಅಕ್ಕಿನ ರಾತ್ರಿನೇ ಒಂದು 2 ಗ್ಲಾಸಷ್ಟು ನೆನೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಈ ಗ್ಲಾಸ್ಲಿಂತ 2 ಗ್ಲಾಸಷ್ಟು ನೆನೆ ಹಾಕ್ಕೊಂಡು ಇಟ್ಕೊಂಡಿದ್ದೆ. ಇನ್ನು ಈ ಹಪ್ಪಳ ಬಂದು ನಾವು ಯಾವುದೇ ಥರ ಮಿಕ್ಸಿಗೆ ಹಾಕ್ಕೊಂಡು ನಮ್ಮ ಯಾವುದೇ ಹಿಟ್ಟಿಲಿಂತ ಮಾಡ್ಲತ್ತಿಲ್ಲ. ಇನ್ನು ಅಕ್ಕಿ ನೆನೆಕಿನಲ್ವ, ಅದು ಭೀ ಮಿಕ್ಸಿಗೆ ಹಾಕೊಂಬೋದಿಲ್ಲ, ಏನಿಲ್ಲ. ನಾನು ಡೈರೆಕ್ಟು ಕುದಿಸಿ ಮಾಡ್ಲತ್ತೀನಿ. ಅಂದ್ರೆ ಅನ್ನದ ಹಪ್ಪಳ ಅಂತಾರಲ್ವ, ಅದು ಮಾಡ್ಲತ್ತೀನಿ. ಅದ್ರ ಸಲುವಾಗಿ ನಾನು ಡೈರೆಕ್ಟ್ ಅಕ್ಕಿ ರಾತ್ರಿ 2 ಗ್ಲಾಸ್ ನೆನೆಕಿಂದೆ ಅದೇ ಗ್ಲಾಸ್ಲಿಂತ ಒಂದು ಗ್ಲಾಸಿಗೆ 5 ಗ್ಲಾಸ್ ಹಂಗೆ ನೀರು ಹಾಕೊಳತ್ತೀನಿ. ಅಂದ್ರೆ ಟೋಟಲ್ 2 ಗ್ಲಾಸ್ ತೊಗೊಂಡಿನಲ್ವ, ಅದಕ್ಕೆ 10 ಗ್ಲಾಸಷ್ಟು ನೀರು ಹಾಕೊಳತ್ತೀನಿ ನಾನು ಒಂದು ದೊಡ್ಡದು ಬೊಗಣಿ ತೊಗೊಂಡು. ಇನ್ನು ನಿಮ್ಮಲ್ಲಿ ದೊಡ್ಡದು ಕುಕ್ಕರ್ ಇದ್ದರೂ ಕುಕ್ಕರ್ದಾಗ ಭೀ ಮಾಡ್ಬೋದು. ಕುಕ್ಕರ್ದಾಗಂತೂ ಜರ ಜಲ್ದಿ ಆಯ್ತದ. ಇನ್ನು ನನ್ನ ಬಳಿ ಅಷ್ಟೊಂದು ದೊಡ್ಡದು ಕುಕ್ಕರ್ ಇಲ್ಲ ಅಂತಂದು ನಾನು ಬೊಗಣೆಗೆ ಇಡ್ಲತ್ತೀನಿ. ಇನ್ನು ಕುಕ್ಕರ್ದಾಗಂತೂ ಚಂದ ಕುದೀತದ ಭೀ, ಜಲ್ದಿ ಕುದೀತದ. ನಾವು ಆರಾಮಾಗಿ ಮಾಡ್ಬೋದು ಒಂದು 10-15 ನಿಮಿಷನಾಗ. ಇನ್ನು ನಾನು ಒಂದು 10 ಗ್ಲಾಸಷ್ಟು ನೀರು ಹಾಕ್ಕೊಂಡಿನಲ್ವ ಬೊಗಣೆಗ, ಒಂದು ಸ್ವಲ್ಪ ಗರಮ್ ಆಗಬೇಕು ನೀರು. ಗರಮ್ ಆಗಿದ್ಮೇಲೆ ಇದಕ್ಕೆ ನಾನು ಜೀರಿಗೆ ಹಾಕೊಳತ್ತೀನಿ 2 ಚಮಚ ಹಂಗೆ. ಜೀರಿಗೆ ಸ್ವಲ್ಪ ತೊಳ್ದು ಹಾಕ್ಕೊಂಡಿನಿ, ಯಾಕಂದ್ರೆ ಇದು ಸ್ವಲ್ಪ ಕುದ್ದಿ ಮೇಲೆ ಕಲರ್ ಬಿಡ್ಲತ್ತದ, ಫುಲ್ ಅರ್ಶಿಣ ಆಗ್ಲತ್ತದ, ಹಾಗಾಗಿ ಸ್ವಲ್ಪ ತೊಳೆದು ಹಾಕ್ಕೊಂಡಿನಿ. ಇನ್ನು ಅರ್ಧ ಚಮಚ ಸೋಡಾ ಹಾಕ್ಕೊಂಡಿನಿ. ಇನ್ನು 2 ಚಮಚ ಅಷ್ಟು ಉಪ್ಪು ಹಾಕ್ಕೊಂಡಿನಿ. ಉಪ್ಪು ಹಾಕ್ಕೊಂಡು ಚಂದ ಮುಚ್ಚಳನ ಮುಚ್ಚಿಟ್ಟು ಈ ಥರ ಕುದಿ ಬರತನ ನೀರನ್ನು ಕುದಿಸ್ಕೋಬೇಕು. ಇನ್ನು ನೀರು ಕುದ್ದತನ ಈ ಕಡೆ ಅಕ್ಕಿ ಭೀ ಫುಲ್ಲು ತೊಳ್ಕೊಂಡು ಅದ್ರಾಗೆ ನೀರೆಲ್ಲ ಜಾನ್ಸ್ಬೇಕು. ಯಾಕಂದ್ರೆ ನಾನು ಅಳತಿ ಮೇಲೆ ಮಾಡತ್ತೀವಲ್ವ, ಅದ್ರ ಸಲುವಾಗಿ ಇದ್ರದ್ದು ಫುಲ್ಲು ನೀರೆಲ್ಲ ಜಾನ್ಸ್ಕೊಂಡೆ ಅಂದ್ರೆ ಕರೆಕ್ಟ್ ಪರ್ಫೆಕ್ಟಾಗಿ ಬರ್ತಾವೆ. ಅದ್ರ ಸಲುವಾಗಿ ಇನ್ನು ಅಕ್ಕಿ ಎಲ್ಲ ತೊಳ್ಕೊಂಡು ಅದ್ರದ್ದು ಅಕ್ಕಿ ಎಲ್ಲ ಹಾಕೊಂಡಿದ್ಮೇಲೆ ಚೆಂದ ಮಿಕ್ಸ್ ಮಾಡ್ಕೋಬೇಕು. ಇದು ಪೂರ್ತಿ ನಾನು ಏನು ಪೇಸ್ಟ್ಗತ್ಲೆ ಏನು ಭೀ ಇಲ್ಲ, ಡೈರೆಕ್ಟ್ ಅನ್ನಲಿಂದ ಮಾಡತ್ತೀನಲ್ವ, ಅದ್ರ ಸಲುವಾಗಿ ಚಂದ ಕುದಿ ಬರಬೇಕು ಈ ಥರ. ಇನ್ನು ಇದು ಭೀ ಇನ್ನು ಮೀಡಿಯಮಾಗಿ ಕುದ್ದದ, ಇನ್ನೂ ಕುದಿಸ್ಬೇಕು ನಾವು. ಇದು ಪೂರ್ತಿ ಗಟ್ಟಿ ಆಗತನ. ಅಂದ್ರೆ ರಾತ್ರಿ ನೆನೆಕಿದೇವಲ್ವ ಅಕ್ಕಿ, ಅದ್ರ ಸಲುವಾಗಿ ಚಂದ ಕುದೀತದ. ಇನ್ನು ಯಾವುದೇ ಅಕ್ಕಿ ತೊಗೋಬೋದು, ರೇಷನ್ ಅಕ್ಕಿ, ಇನ್ನು ಬರಿಕನ್ ಅಕ್ಕಿ, ನಿಮ್ಮ ಮನ್ಯಾಗ ಯಾವ್ದಿದ್ದರೂ ಅವು ತೊಗೋಬೋದು. ನಾನು ಹಪ್ಪಳ ಅಲ್ವ, ಅದ್ರ ಸಲುವಾಗಿ ರೇಷನ್ ಅಕ್ಕಿನೇ ಹಾಕ್ಕೊಂಡಿನಿ. ಇನ್ನು ಇದಕ್ಕೆ ಚಂದ ಕುದಿ ಬಂದ ಮೇಲೆ ಈ ಸ್ಟೇಜಿಗೆ ಬಂದ ಮೇಲೆ ನಾನು ಈಗ ಒಂದು 7-8 ಹಸಿಮೆಣ್ಸಿನ್ಕಾಯಿ ಮಿಕ್ಸಿಗೆ ಹಾಕ್ಕೊಂಡು ಹಾಕ್ಕೊಳತ್ತೀನಿ. ಬರೀ ಮಿಕ್ಸಿಗೆ ಹಾಕ್ಕೊಂಡು ಇದಕ್ಕೆ ಹಾಕ್ಕೊಳತ್ತೀನಿ. ಇನ್ನು ಇದಕ್ಕೆ ನೀವು ಬೇಕಂದ್ರೆ ಟಮಾಟ ಹಾಕ್ಬೋದು, ಕೊತ್ತಂಬರಿ ಹಾಕ್ಬೋದು. ಇನ್ನು ಹಸಿಮೆಣ್ಸಿನ್ಕಾಯಿ ಆಲ್ರೆಡಿ ನಾನು ಹಾಕಿನಲ್ವ. ಇನ್ನು ನಾನು ಟಮಾಟ ಏನೂ ಬೇಡ, ಫಸ್ಟ್ ಟೈಮ್ ಹಾಕ್ಲತ್ತೀನಿ ಅಂತಂದು ಹಾಗೆ ಮಾಡ್ಲತ್ತೀನಿ. ಒಣ ಹಸಿಮೆಣ್ಸಿನ್ಕಾಯಿ ಹಾಕೀನಿ, ಸ್ವಲ್ಪ ಗ್ರೀನ್ ಗ್ರೀನಾಗಿ ಕಾಣ್ತದೆ ಅಂತಂದು. ಇನ್ನು ಈ ಹಪ್ಪಳ ಬಂದು ನನ್ಗೆ ಬಾಜು ಆಂಟಿ ಮಾಡ್ತಾರೆ, ಅವ್ರದ್ದು ನೋಡಿ ಅವರು ಒಂದು 2 ವರ್ಷ ಆಯಿತು ಕಂಟಿನ್ಯೂ ಬ್ಯಾಸ್ಗೆ ಬರೋದು ಅವರೇ ಹಾಕ್ತಾರೆ. ಹಾಗಾಗಿ ಹೆಂಗೆ ಮಾಡ್ತಾರೆ ಹೆಂಗಿಲ್ಲ ಅಂತ ಕೇಳೋರ ಹೇಳ್ಯಾರ, ಹಾಗಾಗಿ ನಾನು ಹಾಕ್ಲತ್ತೀನಿ. ಬಟ್ ಅವರು ಡೈರೆಕ್ಟ್ ಅನ್ನದಿಂದ ಮಾಡ್ತಾರೆ. ನಾನು ಇದು ಅನ್ನ ಕುದಿಸ್ಕೊಂಡು ಈ ಥರ ಅಂದ್ರೆ ಸ್ವಲ್ಪ ಕುದೀತದಲ್ವ, ಸ್ವಲ್ಪ ಗಟ್ಟಿ ಆಗಬೇಕು. ಇನ್ನೂ ಜರ ಪೂರ್ತಿ ಅನ್ನ ಅನ್ನ ಇದ್ರೆ ಭೀ ಚಂದ ಅನ್ಸಲ್ಲ ಅಂತಂದು ನಾನು ಈ ಥರ ಬ್ಯಾಳಿದು ರುಬ್ಬೋದಿರ್ತದಲ್ವ, ಅದು ತೊಗೊಂಡು ಈ ಥರ ಬರೀಕು ರುಬ್ಕೊಳತ್ತೀನಿ. ಅಂದ್ರೆ ಆಲ್ರೆಡಿ ಆಲ್ಮೋಸ್ಟ್ ಕುದ್ದದ ಅನ್ನ. ಇನ್ನು ಇದಕ್ಕೆ ಇನ್ನು ಇಷ್ಟು ಬರೀಕ್ ಮಾಡ್ಕೋಬೇಕಂತಂದು ಈ ಥರ ರುಬ್ಕೊಳತ್ತೀನಿ. ಈ ಥರ ರುಬ್ಕೊಂಬರ್ಲಿಂತ ಹಪ್ಪಳ ಕರಿತೇವಲ್ವ ಎಣ್ಣೆಗ, ಸ್ವಲ್ಪ ಕ್ರಿಸ್ಪಿ ಜಾಸ್ತಿ ಆಯ್ತವ. ಹಾಗಾಗಿ ನಾನು ಹಿಟ್ಟು ಈ ಥರ ನಾವು ಸ್ಪೂನ್ಲಿಂತರ ಇದ್ರಲಿಂತರ ಬಿಟ್ಟರು ಹಳ್ಳು ಬೀಳ್ಬೇಕು, ಆ ಥರ ಗಟ್ಟಿಯಾಗಿ ಬರತನ ನಾವು ಚಂದ ಮೀಡಿಯಮ್ ಫ್ಲೇಮ್ ಮೇಲೆ ಕುದಿಸ್ಕೋಬೇಕು. ಖಾರ ಹಾಕೊಂಡ್ಮೇಲೆ 10 ನಿಮಿಷ ಚಂದ ಕುದಿಸ್ಕೊಂಡು ಇನ್ನು ಸಪ್ರೇಟಾಗಿ ತೆಕ್ಕೊಳತ್ತೀನಿ. ಸ್ವಲ್ಪ ಬಿಸಿ ಇರ್ತದಲ್ವ, ಇದು ಆರಿಟ್ಕೋಬೇಕು. ಇನ್ನು ಪೂರ್ತಿ ತಣ್ಣಗಾದ್ರೂ ಭೀ ಚಂದ ಆಗಲ್ಲ, ಸ್ವಲ್ಪ ಬಿಸಿ ಇದ್ರೂ ಭೀ ಕವರಿಗೆ ಅದು ಇದಾಯ್ತದಲ್ವ, ಮೀಡಿಯಮ್ ಆಗಿರಬೇಕು ಗರಮು, ಅವಾಗೇ ನಮ್ಗೆ ಹಪ್ಪಳ ಚಂದ ಬರ್ತಾವೆ. ಅದ್ರ ಸಲುವಾಗಿ ಒಂದು ಸ್ವಲ್ಪ ತೆಕ್ಕೊಳತ್ತೀನಿ. ಇನ್ನು ಇದ್ರೊಳಗಿಂದ ಇರ್ತದೆ ಮತ್ತು ಪ್ಲೇಟ್ ಮುಚ್ಚಾಕಿಡಬೇಕು. ಹಾಗಾಗಿ ಒಂದು ಸ್ವಲ್ಪ ತೆಕ್ಕೊಂಡು ನಾನು ಈಗ ಅರ್ಜೆಂಟು ಸ್ವಲ್ಪ ಲೇಟೇ ಆಗ್ಯದ ಇದೆಲ್ಲ ಮಾಡ್ಕೊಂಬತ್ತಾನ ಅಂತಂದು ನಾನು ಸ್ವಲ್ಪ ಫ್ಯಾನಿನ ಗಾಳಿಗೆ ಇಡ್ತೀನಿ. ಇದು ಸ್ವಲ್ಪ ಆರ್ತು ಅಂದ್ರೆ ಇನ್ನೂ ಗಟ್ಟಿ ಆಯ್ತದ. ಅದ್ರ ಸಲುವಾಗಿ ಈ ಇಷ್ಟು ಥರ ಇದ್ರೂ ಸಾಕು. ಇನ್ನು ಆರ್ತಂದ್ರೆ ಇನ್ನೂ ಗಟ್ಟಿ ಆಯ್ತದಲ್ವ, ಅದ್ರ ಸಲುವಾಗಿ. ಇನ್ನು ಇದೆಲ್ಲ ಆರತನ ನಾನು ಮ್ಯಾಗ ಹೋಗಿ ಈ ಥರ ಕವರ್ ಅದು ಇರ್ತದಲ್ವ ಅದೆಲ್ಲ ಹಾಕಿ ಬಂದಿದ್ದೆ. ಆ್ಯಕ್ಚುಲಿ ನಾನು ಟ್ರೈ ಮಾಡಿದ್ದು ಬೇರೆ ಥರನೇ, ಆದರೆ ಇಲ್ಲಿ ಬರಲೋದುವು ಇಲ್ಲೆಲ್ಲ ಪೈಲೆ ಹಾಕಿ ನೋಡಿರಿ ಈ ಕಡೆ ಸೈಡಿಗೆ, ಅದು ಯಾಕೋ ಅರ್ಧ ಅರ್ಧ ಮುರಿದು ಹೊಲತ್ತಿವು. ಹಾಗಾಗಿ ನಾನು ಹಂಗೆ ಹಾಕಿಲ್ಲ. ಅಂದ್ರೆ ಕವರ್ ಇಟ್ಟು ಕವರ್ ಮೇಲೆ ಪ್ಲಾಸ್ಟಿಕ್ ಮತ್ತೊಂದು ಕವರ್ ಇಟ್ಟು ಇದು ಹಿಟ್ಟು ನಡ್ಬರ್ಕ್ ಇಟ್ಟು ಪ್ಲೇಟ್ಲಿಂತ ಅಡಲ್ಕ್ ಮಾಡೀನಿ. ಬಟ್ ಆ ಥರ ಮಾಡೋರು ಅದು ತೆಗಿಯೋ ಟೈಮಿಗೆ ಕವರ್ಲಿಂದ ತೆಗಿಲತ್ತರು ಹರಿದೋಗ್ಲತ್ತಿವು. ಅದ್ರ ಸಲುವಾಗಿ ನಾನು ಆ ಥರ ಹಾಕೋದು ಬೇಡ ಏನಿಲ್ಲ ಅಂತಂದು ಇದು ಒಂದು ಉಂಡೆಯಷ್ಟು ತೊಗೊಂಡು ಅದಕ್ಕೆ ಡೈರೆಕ್ಟ್ ಕವರ್ ಮೇಲೆ ನಾನು ಇದು ಕವರೆಲ್ಲ ತೊಳೆದಿದ್ದೇ ಇತ್ತು, ಹಾಗಾಗಿ ಡೈರೆಕ್ಟ್ ಕವರ್ ಮೇಲೆ ಈ ಥರ ಉಂಡೆ ಇಟ್ಟು ಅಡಾಲ್ಕ್ ಮಾಡ್ಕೊಳತ್ತೀನಿ. ಸ್ವಲ್ಪ ಕೈಗೆ ನಾವು ನೀರು ಹಚ್ಕೊಂಬಲಿಂತ ಮ್ಯಾಗ ಪಾಪಡ್ ಇರ್ತದಲ್ವ, ಅದು ಕರೆಕ್ಟು ಅಂದ್ರೆ ಸಾಫ್ಟಾಗಿ ಬರ್ತದೆ. ಇಲ್ಲಾಂದ್ರೆ ನಮ್ಮದು ಫಿಂಗರ್ ಇರ್ತಾವಲ್ವ ಅದ್ರದ್ದು ಡಿಸೈನ್ ಅದು ಬೀಳ್ತದೆ ಅಂತಂದು ಸ್ವಲ್ಪ ನೀರು ಹಚ್ಕೊಂಡು ಹಾಕ್ಲತ್ತೀನಿ. ಸ್ವಲ್ಪ ಬಿಸಿ ಭೀ ಇತ್ತು ಅಂದ್ರೆ ಇಲ್ಲಾಂದ್ರೆ ಕೈಗೆ ಅದು ಮೆತ್ಕೋತದಲ್ವ, ಹಾಗಾಗಿ ಈ ಥರ ಹಾಕೊಲತ್ತೀನಿ. ಸೂಪರ್ ಆಯ್ತವ. ಇನ್ನು ಫುಲ್ಲು ಏನಂತಾರೆ ಕೈಲಿಂತೆ ಹಾಕೀನಿ ನಾನು ಇಷ್ಟೆಲ್ಲ. ಇನ್ನು ಫಸ್ಟ್ ಹಾಕಿವಿ ನೋಡಿರಿ ಹೆಂಗೆ ಬಂದವ ಅಂತಂದು. ಅವು ಸ್ವಲ್ಪ ತೆಳ್ಳಗಾಗ್ಯಾವ, ತೆಳ್ಳಗಾದ್ರೆ ಭೀ ಚಂದ ಬಂದವ, ಕ್ರಿಸ್ಪಿ ಆಯ್ತವ. ಈ ಥರ ಜರ ದಪ್ಪ ಹಾಕ್ಕೊಂಡೇವಿ ಅಂದ್ರೆ ಇನ್ನೂ ಟೇಸ್ಟ್ ಬರ್ತಾವ. ಅದ್ರ ಸಲುವಾಗಿ ನಾನು ದಪ್ಪ ಹಾಕೊಳತ್ತೀನಿ. ಇದೇ ಥರ ಅಷ್ಟು ಹಿಟ್ಲಿಂದ ಹಾಕೊಳತ್ತೀನಿ. ಅಂದ್ರೆ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ಲತ್ತೀನಿ. ಅಂದ್ರೆ ಮಾಡಬೇಕು ಅಂತಂದು ಹೋದ ವರ್ಷ ಹಿಡ್ದು ಅನ್ಕೊಲತ್ತಿದ್ದೆ, ಬಟ್ ಆಗಿದ್ದಿಲ್ಲ. ಈ ಸರ್ತಿ ನೋಡಮಿ ಅಂತಂದು ಟ್ರೈ ಮಾಡ್ಲತ್ತೀನಿ. ಇನ್ನು ಆಂಟಿ ಮೊನ್ನೆ ಹಾಕ್ಲತ್ತಿರು ಕೇಳಿದ್ದ, ಅವ್ರು ಹಿಂಗೆ ಹಿಂಗೆ ಮಾಡು ಅಂದಿರು, ಅದ್ರ ಸಲುವಾಗಿ ಈ ಥರ ಹಾಕ್ಲತ್ತೀನಿ, ನೋಡಮ್ ಟ್ರೈ ಮಾಡಮ್ ಅಂತ. ಆಯ್ತು, ಹಾಕಿದ ಮೇಲೆ ಭೀ ಇವತ್ತು ತೋರಿಸಿದ್ದ ಅವ್ರಿಗೆ. ಅಂದ್ರೆ ಇದನ್ನ ಸಂಡೇ ದಿನ ಹಾಕೀನಿ, ನೆಕ್ಸ್ಟ್ ಡೇ ಮಾರ್ನಿಂಗ್ ದಿನ ಇವತ್ತು ದಿನ ತೋರ್ಸರು. ಆಂಟಿ ಚಂದ ಬಂದವ ಅಂತಲತ್ತಿರು. ಅಂದ್ರೆ ಅವ್ರು ಹಾಕೋಕ್ಕಿಂತ ತೆಳ್ಳಗೆ ಬಂದವ, ಚಂದ ಬಂದವ ಅಂತಲತ್ತಿರು. ಅದ್ರ ಸಲುವಾಗಿ ನಾನು ಕೊಟ್ಟೀನಿ ಒಂದು ನಾಲ್ಕೈದು, ಟ್ರೈ ಮಾಡಿ ನೋಡಿರಿ ಕರ್ದಿ ಅಂತಂದು. ಹಾಂ ಅಂತ ಹೇಳ್ಯಾರ, ಮಾಡ್ತೀನಂತಂದು. ಇನ್ನು ಅಷ್ಟು ಹಿಟ್ಟೆಲ್ಲ ನಾನು ಇಷ್ಟೆಲ್ಲ ಕಂಪ್ಲೀಟ್ ಮಾಡಿ ಹಾಕೊಳತ್ತೀನಿ. ಇನ್ನು ಲಾಸ್ಟ್ ಒಂದು ಥೋಡೆ ಉಳ್ದದ.
ಇದೇ ಥರ ಇನ್ನು ನಾನು ಇದೆಲ್ಲ ಹಾಕತ್ತನ ಜಾನು ಅಮ್ಮ ಎಲ್ಲ ಮ್ಯಾಗ ಆಡ್ಲತ್ತಿರು. ನೋಡ್ಬೋದು, ಇಷ್ಟ ಆಗ್ಯಾವ ಹಪ್ಪಳು. ಈಗ ಇದು ಫಸ್ಟ್ ಹಾಕಿ ಒಂದು ಐದು ಆರು ಹಂಗೆ ಹಾಕಿದ. ಇನ್ನು ಇವೆಲ್ಲ ಕೈಲಿಂತೆ ಹಾಕಿನ ಡೈರೆಕ್ಟ್ ಕವರ್ ಮೇಲೆ. ಇನ್ನು ನೆಕ್ಸ್ಟ್ ಡೇ ಫುಲ್ ಇದು ಬಿಡಬೇಕು, ಒಂದಿನ ಬಿಡಬೇಕು. ಇಲ್ಲ ನಿಂಬಲ್ಲಿ ಫ್ಯಾನಿನ ಗಾಳಿಗೆ ಇಡ್ತೀನಿ ಅಂದ್ರೆ ಫ್ಯಾನಿನ ಗಾಳಿಗೆ ಬಿಡ್ಬೋದು. ನಾನು ಫ್ಯಾನಿನ ಗಾಳಿಗೆ ಇಟ್ಟಿಲ್ಲ, ಡೈರೆಕ್ಟ್ ಮ್ಯಾಗೆ ಹಾಕಿನ ಛತ್ತಿನ ಮೇಲೆ. ಇನ್ನು ಇದು ನೆಕ್ಸ್ಟ್ ಡೇ ಫುಲ್ಲು ಒಣಗಿದ ಮೇಲೆ ಬಂದು ನಾನು ಜಾನು ತೆಗಿಲತ್ತಿದ್ದೇವೆ. ಇನ್ನು ಪಾಪಡಂತೂ ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡ್ರಿ ಒಂದು ಸರ್ತಿ. ಎಷ್ಟಂದ್ರೆ ಚಂದ ಒಣಗಿವು, ಬಿಸಿಲದಲ್ವ, ಹಾಗಾಗಿ ಚಂದ ಭೀ ಒಣಗಿವು, ಇನ್ನು ದಪ್ಪಾಗಿವು. ಈಗ ಇಡ್ಲತ್ತೀನಿ ನೋಡ್ರಿ, ಅವು ಆಂಟಿ ಕೊಟ್ಟಾರ. ಅಂದ್ರೆ ನಾನು ಹಾಕೀನಿ ಟ್ರೈ ಮಾಡು ಅಂತಂದು ಅವ್ರು ಭೀ ಒಂದು ನಾಲ್ಕು ಕೊಟ್ಟಿರು. ಹಾಗಾಗಿ ಅವು ಭೀ ತೊಗೊಲತ್ತೀನಿ, ನೋಡಮ್ ಫ್ರೈ ಮಾಡಮಂತ. ಅವರು ಟಮಾಟ ಕೊತ್ತಂಬರಿ ಎಲ್ಲ ಹಾಕಿ ಮಾಡ್ಯಾರ, ನಾನು ಓನ್ಲಿ ಜೀರಿಗೆ ಅದು ಹಾಕಿ ಮಾಡೀನಿ ಅಷ್ಟೇ. ಇನ್ನು ನಾನು 2 ಗ್ಲಾಸ್ ತೊಗೊಂಡಿನಲ್ವ, ಇದು ಫುಲ್ಲು ಬುಟ್ಟಿ ಇರ್ತದಲ್ವ, ಅದು ಫುಲ್ಲು ತುಂಬಿತು. ಇಷ್ಟೆಲ್ಲ ಆಗಿವು. ಇನ್ನು ಬಂದು ಕರ್ದು ತೋರಿಸ್ಲತ್ತೀನಿ ನಾನು ನಿಮಗೆಲ್ಲ ಯಾವ ಥರ ಆಗ್ಯಾವ ಅಂತಂದು. ಇನ್ನು ನಾನು ಸ್ವಲ್ಪ ಕರಿಬೇಕಂತ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಇನ್ನು ಇದಕ್ಕೆ ಚಂದ ನಾವು ಅಕ್ಕಿದು ಮಾಡಿದೇವಲ್ವ, ಅದು ಕಾಣಕ್ಕೆ ಸಣ್ಣ ಕಾಣ್ತಾವ. ಫುಲ್ ಎಣ್ಣೆ ಹಾಕ್ಕೊಂಡು ನಾವು ಕರ್ದೇವಿ ಅಂದ್ರೆ ದೊಡ್ಡ ಆಯ್ತವ. ಇನ್ನು ನಾನು ಥೋಡೆನೇ ಕರ್ಲತ್ತೀನಿ, ಯಾಕಂದ್ರೆ ಇನ್ನು ನಮ್ಮ ಮನೆಯವ್ರು ಬಿದ್ಲ, ಹಾಗಾಗಿ ನಮ್ಮ ಮೂಗರಿಗೆ ಅಂತಂದು ಸ್ವಲ್ಪ ಕರಿಲತ್ತೀನಂತ ಸ್ವಲ್ಪ ಎಣ್ಣೆ ಹಾಕೀನಿ. ಇನ್ನು ಸೂಪರ್ ಟೇಸ್ಟ್ ಆಗ್ಯವು ಇವತ್ತಿನ ಪಾಪಡ್ ಅಂತೂ. ಅಂದ್ರೆ ಫಸ್ಟ್ ಟೈಮ್ ಟ್ರೈ ಮಾಡೀನಿ, ಹ್ಯಾಂಗೆ ಬರ್ತಾವ ಹೆಂಗಿಲ್ಲ ಅಂತಂದು. ಬಟ್ ಚಂದ ಆಗ್ಯವು. ಇನ್ನು ಮಕ್ಕಳು ಭೀ ಚಂದ ಆಗ್ಯಾವಲ್ಲತ್ತಿರ, ಅಂದ್ರೆ ಕ್ರಿಸ್ಪಿಯಾಗಿ ಆಗ್ಯವು. ಯಾವ ಥರ ಆಗ್ಯಾವ ಅಂತ ತೋರಿಸ್ತೀನಿ ನೋಡ್ರಿ ಮುರ್ದಿದ್ನೆಲ್ಲ. ಇನ್ನು ನಾನು ಮಾಡಿ ಎಲ್ಲ ಕರ್ದಿನಲ್ವ, ಈಗ ಆಂಟಿ ಕೊಟ್ಟಾರ. ಅಂದ್ರೆ ಆಂಟಿ ಸಣ್ಣ ಸಣ್ಣ ಹಾಕ್ಯಾರ, ಅವ್ರದ್ದು ಹಾಕಿ ನೋಡ್ಲತ್ತೀನಿ ಹೆಂಗಾಗ್ಯಾವ ಹೆಂಗಿಲ್ಲ ಅಂತಂದು. ಇನ್ನು ನಾ ಮಾಡಿವು ಸ್ವಲ್ಪ ಅಡಾಲ್ಗೆ ಬಿಚ್ಚು, ಆಂಟಿ ಮಾಡಿ ಸಣ್ಣ ಮಾಡ್ಯಾರಲ್ವ, ಇಷ್ಟ ಆಗ್ಯಾವ ಆಂಟಿದು. ಆಂಟಿ ಸ್ವಲ್ಪ ದಪ್ಪನೇ ಹಾಕ್ಯಾರ. ಇನ್ನು ನೋಡ್ರಿ ಹೆಂಗೆ ಕ್ರಿಸ್ಪಿಯಾಗಿ ಬಂದವ ಅಂತಂದು ತೋರಿಸ್ತೀನಿ. ಒಂದು ಸ್ವಲ್ಪ ಬಿಸಿ ಅವಲ್ಲ, ಹಾಗಾಗಿ ಸ್ವಲ್ಪ ಆರದು ಅಂದ್ರೆ ಇನ್ನೂ ಕ್ರಿಸ್ಪಿ ಆಯ್ತವ. ನೋಡ್ಲತ್ತೀರಲ್ವ ಎಷ್ಟು ಚಂದ ಆಗ್ಯಾವಂತ. ಇನ್ನು ಪಾಪಡ್ ಭೀ ಇನ್ನೂ ಇಷ್ಟು ಉಳ್ದವ, ನಾನು ಸ್ವಲ್ಪ ಕರ್ದಿನಲ್ವ. ಇನ್ನು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್ ಎಲ್ಲರಿಗೂ.